Hi friends, good morning ಎಲ್ಲರಿಗೂ. Welcome to my YouTube channel Vinu Halli life Kannada. ನಾನು ನಿಮ್ಮ ಚಿತ್ರದುರ್ಗದ ಮನೆ ಮಗಳಾಗಿರ್ತೀನಿ. ಇವತ್ತು ಬಂದು ನಾನು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ರಿ, ಶುಂಠಿ ಮತ್ತು ಕಾಯಿ, ಸ್ವಲ್ಪ ಕೊತ್ತಂಬರಿ, ಚಕ್ಕೆ, ಏಲಕ್ಕಿ, ಲವಂಗ, ಸ್ವಲ್ಪ ಕಸಕಸೆ ಬಳಸ್ಬಿಟ್ಟಿದ್ದೀನಿ. ಯಾಕೋ ಕುಕ್ಕರ್ದು ಇಡೀ ಹೋಗ್ಬಿಟ್ಟಿತ್ತು, ಅದು ಏನು ಮಾಡೋದು ಅಂತ ನೋಡಿಬಿಟ್ಟು ಇಟ್ಟಿದ್ದೀನಿ. ಹಾಗೇನೆ ನೋಡೋಣ, ನೆಕ್ಸ್ಟ್ ಟೈಮ್ ಯಾರಾದರೂ ಇಲ್ಲೇ ಬರ್ತಾರೆ ನಮ್ಮ ತೋಟದಲ್ಲಿನೂ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ ಕುಕ್ಕರ್ನ. ನಮ್ಮ ಮನೆಯವರು ಬಂದುಬಿಟ್ಟು ಬೈದರು, ತೆಗೆದು ಬಿಸಾಕೋದ್ನ ಫಸ್ಟು, ಆಮೇಲೆ ಕೈಗೆ ಸುಟ್ಕೊಂಡು ಅಂತ. ಮೊನ್ನೆನೂ ಬೇರೆ ಸುಟ್ಕೊಂಡಿದ್ದೆ ಹಂಗೇನೆ. ಅದಕ್ಕೆ ಅಡುಗೆಗೆ ತಕ್ಕಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಪಲಾವ್ಗೆ. ಈಗ ಸ್ವಲ್ಪ ಇದು ಪಲಾವ್ ಎಲೆ ಸೇರಿಸ್ಕೊತೀನಿ. ಎಣ್ಣೆ ಕಾದಿದೆ ಹಾಗಾಗಿ. ಅದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ, ಕ್ಯಾರೆಟು ಮತ್ತು ಹುರುಳಿಕಾಯಿ, ಆಲೂಗಡ್ಡೆ ಇನ್ನೊಂದು ಸ್ವಲ್ಪ ದಿನ ಬೇಡ ಅಂತ ಹೇಳ್ಬಿಟ್ಟು ಹಾಕಿಲ್ಲ ನಾನು. ಇತ್ತು ಮನೆಯಲ್ಲಿ, ಆದರೂ ನಾನು ತಿನ್ನೋಗಿಲ್ಲ, ಇನ್ನೂ ಟ್ಯಾಬ್ಲೆಟ್ಸ್ ತಗೊತಾ ಇದ್ದೀನಿ ಅದೇ ಅಲರ್ಜಿಗೆ ಅಂತ ಹೇಳ್ಬಿಟ್ಟು ಹಾಕಿಲ್ಲ. ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ, ಒಂದು ಗಡ್ಡೆ ಅಷ್ಟು ಈರುಳ್ಳಿ ಹಾಕಿದ್ದೀನಿ. ಇವಾಗ ಅದೆಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ನನ್ನ ಮನೇಲಿ ಯಾವ ಕೊತ್ತಂಬರಿ ಇದ್ದರೆ ಶುಂಠಿ ಇರಲ್ಲ, ಶುಂಠಿ ಇದ್ದರೆ ಕೊತ್ತಂಬರಿ ಇರಲ್ಲ. ಇವತ್ತು ಬಂದು ಎರಡೂ ಇದೆ ಪಲಾವ್ಗೆ, ಎರಡೂ ಹಾಕಿದ್ದೀನಿ. ಅದನ್ನ ಇವಾಗ ಮಿಕ್ಸಿ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ಇಟ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕ್ಕೊಳೋಣ ಅಂತ ಫಸ್ಟ್ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬಂದು ಇವತ್ತು ದುರ್ಗಕ್ಕೆ ಹೋಗೋಣ ಅಂತ ಹೇಳಿದ್ರು. ನಮ್ಮಮ್ಮನೂ ಹಂಗೆ ವೇದು ಪಾಪದು ಇನ್ನೇನು ತಲೆ ಕೂದಲು ತೆಗ್ಸೋದಕ್ಕೆ ಸೀರೆ ಕೊಡಿಸ್ಬೇಕಲ್ಲಮ್ಮ, ಬಾರಮ್ಮ ಕೊಡಿಸ್ತೀನಿ ಅಂತ ಇವತ್ತಿಗಾಗಲೇ 3 ದಿನದಿಂದನೂ ಕರೀತಾ ಇದ್ದಾರೆ. ನಂದು ಬೇರೆ ಮನೆ ಕೆಲಸ ಆಗಿಲ್ಲ, ಆ ಕಡೆ ಎಲ್ಲ ಶೆಲ್ಫ್ ಎಲ್ಲ ಒರೆಸ್ಕೊಂಡೆ. ಫಸ್ಟ್ ನನಗೆ ಅದು ನೀಟಾಗಿರ್ಬೇಕಂತ ಹೇಳ್ಬಿಟ್ಟು ಗ್ಯಾಸು ಶೆಲ್ಫು ಎಲ್ಲ ಒರೆಸ್ಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿನಿ. ಇಲ್ಲೇ ಮಿಕ್ಸಿಗೂ ಹಾಕಿಟ್ಕೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿನೂ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಬಂದು ಟಮಟೆ ಸೇರಿಸ್ತಾ ಇದ್ದೀನಿ ನೋಡಿರಿ. ಅದೆಲ್ಲ ಸ್ವಲ್ಪ ಫ್ರೈ ಆಯಿತು ಫಸ್ಟ್ ಹಾಕಿರೋ ತರಕಾರಿ ಎಲ್ಲ. ಇವಾಗ ಟಮಟೆ ಹಣ್ಣು ಸೇರಿಸ್ತಾ ಇದ್ದೀನಿ. ಸಾರಿ, ನಾನು ಆವಾಗ ಬೆಳ್ಳುಳ್ಳಿ ಮರ್ತಿದ್ದೆ, ಮಿಕ್ಸಿಗೆ ಹಾಕಿರೋದ್ರಲ್ಲಿ ಬೆಳ್ಳುಳ್ಳಿನೂ ಹಾಕಿದ್ದೀನಿ ನಾನು. ಇವಾಗ ಹೇಳ್ತಾ ಇದ್ದೀನಿ. ಸ್ವಲ್ಪ ಟಮಟೆ ಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಇದು ಖಾರ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ನಾನು ಬಂದು ಇಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ, 2 ಗ್ಲಾಸ್ ಆಗೋಷ್ಟು. ಇವತ್ತು ಬಂದು ನಾನು ಅನ್ನ ಸಾಂಬಾರು ಇಲ್ಲ ಮುದ್ದೆ ಏನಾದರೂ ಮಾಡ್ಕೊಳ್ಳೋಣ ಅಂತಿದ್ದೆ. ನನ್ನ ಮಗಳು ಪಲಾವ್ ಕೇಳಿದ್ಲು, ಅದರಿಂದ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಎಲ್ಲಾದರೂ ಹೊರಗಡೆ ಹೋಗ್ತಿದ್ದೀನಿ ಅಂತಂದರೆ ಮುದ್ದೆ ಊಟ ಮಾಡೇ ಹೋಗೋದು. ಇವತ್ತೇ ಫಸ್ಟ್ ಟೈಮ್ ಪಲಾವ್ ಮಾಡಿ ಹೋಗ್ತಾಯಿದ್ದೀನಿ. ದುರ್ಗಕ್ಕೆ ಹೋಗ್ಬೇಕಂತಂದರೆ ಮುದ್ದೆ ಊಟ ಮಾಡೋದ್ರೆ ಅಲ್ಲಿ ಏನು ಬೇಕಾದರೂ ತಿಂದು ಬಂದರೂ ಏನೂ ಗ್ಯಾಸ್ಟ್ರಿಕ್ ಅಂಥದ್ದು ಆಗಲ್ಲ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ಕೊತಿದ್ದೆ. ಇವತ್ತು ಬಂದು ಇದನ್ನು ಮಾಡ್ತಾಯಿದ್ದೀನಿ ಪಲಾವು. ನಮ್ಮ ಮನೆಯವ್ರಿಗೂ ಜಾಸ್ತಿ ಮುದ್ದೆನೇ ಇಷ್ಟಪಡೋದು, ಅವರು ಅಷ್ಟಾಗಿ ತಿಂಡಿಗಳನ್ನೆಲ್ಲ ಇಷ್ಟಪಡೋಲ್ಲ. ನೋಡಿ, ಇವಾಗ ಮಸಾಲೆ ನೀರೆಲ್ಲ ಹಾಕಿದ್ದೀನಿ. ಇವಾಗ ಸ್ವಲ್ಪ ಹಸಿ ಧನಿಯಾ ಪೌಡ್ರು ಮತ್ತು ಮನೆಯಲ್ಲಿ ಯೂಸ್ ಮಾಡೋವಂಥ ಡೈಲಿ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಅದು ನಾನೇ ಮಾಡಿಟ್ಕೊಂಡಿರೋಂಥದ್ದು. ಮತ್ತು ಖಾರದ ಪುಡಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇಲ್ಲ ನಾನು. ಇವಾಗ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೆ, ಅದೇ ತಿನ್ನಬಾರ್ದು ಅಂತ ಹೇಳಿದ್ರಲ್ಲ, ಅದರಿಂದ ನಾನು ಖಾರದ ಪುಡಿ ಹಾಕಿದ್ದೀನಿ. ಇದಾದಮೇಲೆ ಒಂದು ಕುದಿ ಬರೋ ತನಕ ಚೆನ್ನಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಕುದಿಸ್ತೀನಿ ಇದನ್ನು. ಅದಾದಮೇಲೆ ಅಕ್ಕಿ ಮತ್ತು ನೀರು ಅಳತೆ ಮಾಡಿಟ್ಟಿದ್ದೀನಿ. ಇದನ್ನು ಸೇರಿಸ್ಬಿಟ್ಟು, ಈ ನೀರು ಅಕ್ಕಿ ಎಲ್ಲ ಸೇರಿಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನೀರು ಸೇರಿಸ್ತೀನಿ ನಾನು ಸ್ವಲ್ಪ. ಇವಾಗ ಆ ಮಸಾಲೆ ಎಲ್ಲ ಬೇಯೋಷ್ಟು ಉಪ್ಪು ಹಾಕಿದ್ದೀನಿ, ತರಕಾರಿಗೆಲ್ಲ ಹಿಡೀಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅಕ್ಕಿ ಮತ್ತು ನೀರು ಎರಡು ಸೇರಿಸ್ತಾ ಇದ್ದೀನಿ. ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಲಿಲ್ಲ, ಹಾಗೇ ಇದು ಮಾಡಿದೆ. ಮತ್ತು ಅನ್ನ ಅಕ್ಕಿಗೆ ಬೇಕಾಗಷ್ಟು ಇಕ್ತೀನಿ. ಇವಾಗ ಒಂದು ಕುದಿ ಬರಲಿ, ಅದಾದಮೇಲೆ ಲಿಡ್ ಕ್ಲೋಸ್ ಮಾಡೋಣ ಕುಕ್ಕರ್ದು ಅಂತ ಹೇಳ್ಬಿಟ್ಟು ನೋಡಿ ಈ ಥರ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇವಾಗ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದೇ ವಿಸಲ್ ನಾನು ಹಾಕ್ಸೋದು ಅಷ್ಟೇ. ಒಂದು ವಿಸಲ್ ಕೂಗಿದ್ರೆ ಸಾಕು, ಆಫ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ಕುದಿ ಬರ್ಬೇಕಾದ್ರೆ ಈ ಥರ ತರಕಾರಿ ಮತ್ತು ಮಸಾಲೆ ಎಲ್ಲ ಮಿಕ್ಸ್ ಆಗೋ ಹಾಗೆ ಈ ಥರ 2-3 ಸರಿ ಮಿಕ್ಸ್ ಮಾಡಬೇಕು. ಹಾಗಾದರೆ ಚೆನ್ನಾಗಿ ಹಿಡಿಯುತ್ತೆ ಅನ್ನಕ್ಕೆ ಮತ್ತು ಮಸಾಲೆ ತರಕಾರಿ ಎಲ್ಲ. ಅದೊಂದು ಕಡೆ ಇದೊಂದು ಕಡೆ ಏನಾಗಲ್ಲ ಆ ಥರ ಎಲ್ಲ. ಹಂಗಾಗಿ ಅದಕ್ಕೆ ಇವಾಗ ನಾನು ಒಂದು ವಿಸಿಲ್ ಬರೋ ತನಕ ಲಿಡ್ ಕ್ಲೋಸ್ ಮಾಡ್ತೀನಿ. ನಾನು ಕುಕ್ಕರ್ ಕೆಳಗಿಟ್ಟಿದ್ದೆ. ವೇದು ಪಾಪು ಬಂದುಬಿಟ್ಟು ನೋಡಿ ಎಲ್ಲ ರಾಗಿ ಹಿಟ್ಟು ಹಾಕ್ಬಿಟ್ಟಿದ್ದಾನೆ ಅದ್ರ ಮೇಲೆ, ಕುಕ್ಕರ್ ಮೇಲೆಲ್ಲ. ಹಾಗೇ ಒರೆಸ್ಕೊಂಡೆ ಬಟ್ಟೆಯಲ್ಲಿ, ಒರೆಸ್ಕೊಂಡ್ಬಿಟ್ಟು ಮುಟ್ತಾ ಇದ್ದೀನಿ. ಮಕ್ಕಳಂದರೆ ಗೊತ್ತಲ್ಲ, ಮನೇಲಿ ಭಾಳ ಅಂದರೆ ಭಾಳ ತೀಟೆ ಮಾಡ್ತಾನೆ ನಮ್ಮ ವೇದು ಪಾಪು. ಒಂದೇ ಸ್ವಲ್ಪ ಹೊತ್ತೇ ನಮ್ಮ ಮನೇಲಿ ನೀಟಾಗಿರೋದು, ಆಮೇಲೆ ಹೀಗೆ ಇದೇ ಥರ ನೋಡಿ ಎಲ್ಲ ಅಳ್ಕೊಂಬಿಟ್ಟಿರ್ತೀನಿ ನಾನು. ಅದಾದಮೇಲೆ ಅದು ನೀಟ್ ಮಾಡೋ ಅಷ್ಟೊತ್ತು ಇನ್ನೊಂದು ಕಡೆ ಹೋಗ್ಬಿಟ್ಟು ವೇದು ಪಾಪು ಇದು ಮಾಡ್ತಾನೆ. ಇದು ಬಂದು ಒಂದು 2 ವಿಸಲ್ 3 ವಿಸಲ್ ಆಯಿತು. ಹಂಗಾಗಿ ಸ್ವಲ್ಪ ಸೀದು ವಾಸನೆ ಬಂತು ನನಗೆ. ಹೊರಗಡೆ ಏನೋ ಕೆಲಸ ಮಾಡ್ತಿದ್ದೆ ನಾನು, ಅದರಿಂದ ಇವಾಗ ಬಂದುಬಿಟ್ಟು ಈ ಥರ ನೀರು ಹಾಕ್ಕೊತೀನಿ ನೋಡಿ. ಬೇಕಾದರೆ ಓಪನ್ ಮಾಡಿ ತೋರಿಸ್ತೀನಿ. ಏನೂ ಆ ಥರ ಸೀದು ವಾಸನೆ ಬಂತು ಅಂದಾಗ ಈ ಥರ ತಟ್ಟೆಲಿ ನೀರು ಹಾಕ್ಬಿಟ್ಟು ಒಂದು ಸರ್ತಿ ಇಟ್ಬಿಟ್ರೆ ಆ ಥರ ಏನೂ ಆಗಲ್ಲ, ಸ್ಮೆಲ್ ಬರಲ್ಲ. ಅದು ಸೀದೋಗಿದ್ರೂ ಕಾಣಲ್ಲ, ಜಾಸ್ತಿ ಸೀದಿರೋ ಟೈಪ್ ಇರೋಲ್ಲ. ಅನ್ನ ಬಂತೆ ಎಲ್ಲ ಬಂದು ಸ್ಮೆಲ್ ಬರಲ್ಲ. ನೋಡಿ ಈ ಥರ ಆಗಿದೆ ನನ್ನ ಪಲಾವು. ನಿಮ್ಗೂ ಯಾವತ್ತಾದರೂ ಆ ಥರ ಅನಿಸಿದರೆ ತಟ್ಟೆಲಿ ನೀರು ಹಾಕ್ಬಿಟ್ಟು ಇಡಿ, ಹಾಗಾದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಪಲಾವು ರೆಡಿ ಆಯಿತು. ಇವಾಗ ಬಂದು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ ಇದ್ರ ಜೊತೆಗೆ. ಇವಾಗ ತಿಂಡಿ ಪಲಾವು ಮತ್ತು ಮೊಸರು ಬಜ್ಜಿ ರೆಡಿ. ತಟ್ಟೆಗೆ ಸರ್ವ್ ಮಾಡೀನಿ ನಮ್ಮ ಮನೆಯವ್ರಿಗೀಗ.
ಆವಾಗಲೇ ಇಟ್ಕೊಟ್ಟಿದ್ದೀನಿ. ನಮ್ಮ ಮನೆಯವ್ರದ್ದು, ಇದು ಪಾಪದು, ವಿನೋದು ಊಟ ಆಗ್ತಾಯಿದೆ. ಇದು ನನಗೆ, ನಾನು ಹಾಕ್ಕೊಂಡಿರೋದು ಇದು ತಟ್ಟೆಗೆ. ಈ ಥರ ತುಂಬ ಚೆನ್ನಾಗಿರುತ್ತೆ ನೋಡಿ. ಅನ್ನದಲ್ಲಿ ಅದು ಬೇರೆ ಇದು ಬೇರೆ ಆಗಿಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತಿದ್ದಾರೆ ನಮ್ಮ ಮನೆಯವರು. ಮತ್ತು ವಿನು ಬಂದು ಸೂಪರ್ ಮಮ್ಮ ಅಂತ ಹೇಳ್ತಿದ್ದಾರೆ. ಮತ್ತು ಇನ್ನೇನು ಎಲ್ರದ್ದು ಊಟ ಮುಗೀತು. ತಿಂಡಿ ತಿಂದ್ಕೊಂಡು ಹೊರಟ್ವಿ. ನಾನು, ನಮ್ಮ ಮನೆಯವರು ಮತ್ತು ವೇದು ಪಾಪು, ವಿನು ಇಷ್ಟು ಜನ ಹೊರಟ್ವಿ. ಇವತ್ತೇ ಚಿಂಟುಗೂ ಫೋನ್ ಮಾಡಿ ಅವ್ರ ಮಿಸ್ ಹತ್ರ ಎಲ್ಲ ಮಾತಾಡಿದ್ದೀನಿ. ಹಿಂಗೆ ನಮ್ಮದು ಫಂಕ್ಷನ್ ಇದೆ, ಕಳಿಸ್ಲೇಬೇಕಂತ ಹೇಳ್ಬಿಟ್ಟು ನಾನು, ನಮ್ಮ ಮನೆಯವರು, ವಿನು, ವೇದು ಹೊರಟಿದ್ದೀವಿ. ಇಬ್ಬರೂ ಮುಂದೆನೇ ಕೂತಿದ್ದಾರೆ, ಬರಲಿಲ್ಲ ನನ್ನ ಹತ್ರ ವೇದು ಪಾಪು. ಇಲ್ಲ ಮಮ್ಮ, ನಾನು ಅಲ್ಲೇ ಕೂತ್ಕೊತೀನಿ ಅಂತಂದ. ನಮ್ಮ ಮನೆಯವ್ರು ಬಂದುಬಿಟ್ಟು ಇಲ್ಲಿ ನಮ್ಮಮ್ಮರ ಸ್ಕೂಲ್ ಹತ್ರ ಬಿಟ್ಟು ಹೋದರು. ಇವಾಗ ನಾನು ಮತ್ತು ಅಮ್ಮ ಇಬ್ಬರೂ ಹೋಗ್ತೀವಿ. ಇದೇ ನೋಡ್ರಿ ನಮ್ಮಮ್ಮ ಸ್ಕೂಲು, ಲಿಟ್ಲ್ ಪ್ಯಾರಿಸ್ ಅಂತ ಹೇಳ್ಬಿಟ್ರು. ಈ ಥರ ಇರುತ್ತೆ ಸ್ಕೂಲ್ ಮುಂದೆ. ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ, ಅಮ್ಮನ ಸ್ಕೂಲ್ ಬಗ್ಗೆ ಹೇಳಿದ್ದೆ ನಾನು ನಿಮಗೆ. ಇದೇನೆ, ಅದರಲ್ಲಿ ಇಷ್ಟೊಂದು ಕ್ಲಿಯರಲ್ಲಿ ತೋರಿಸಿರಲಿಲ್ಲ. ಇದಾಗಿರುತ್ತೆ ನಮ್ಮಮ್ಮನ ಸ್ಕೂಲು, ಕೆಲಸ ಮಾಡುವಂಥದ್ದು. ಕೇಳ್ತಾ ಇದ್ದಾರೆ ನಮ್ಮಮ್ಮ ಒಳಗಡೆ, ಹಿಂಗೆ ಹೊರಗಡೆ ಹೋಗಿ ಬರ್ತೀನಿ, ನನ್ನ ಮಗಳು ಬಂದಿದ್ದಾಳೆ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಹೋಗಿ ಬನ್ನಿ ಅಂತ ಹೇಳಿದರು. ಅದಕ್ಕೆ ಇವಾಗ ನಾವು ಆಟೋ ಹುಡುಕೊಂಡು ಹೊರಟ್ವಿ. ಇನ್ನೇನು ಆಟೋನೂ ಬಂತು. ಅಮ್ಮಂಗೆ ಬಂದು ವೇದು ಪಾಪು ಕೇಳ್ತು ವೇದು ಪಾಪುಗೆ, ಚೆನ್ನಾಗಿದೆಯಾ ವೇದು ಪಾಪು ಅಂತ. ಹಾಂ ಅಜ್ಜಿ, ನೀನು ಚೆನ್ನ ಅಂತ ಕೇಳ್ತಾ ಇದ್ದಾನೆ. ನಮ್ಮಮ್ಮ ಅದಕ್ಕೆ ನಗ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಎಷ್ಟು ಕ್ಯೂಟಾಗಿ ಮಾತಾಡ್ತಾ ಇದ್ದಾನೆ ನೋಡಿ ನಿನ್ನ ಮಗ ಅಂತ ಹೇಳ್ಬಿಟ್ಟು. ಎಲ್ರಿಗೂ ಹಾಯ್ ಮಾಡ್ತಾ ಇದ್ದಾನೆ. ಇವಾಗ ಬಂದು ಸೀದಾ ನಾವು ಬಟ್ಟೆ ಅಂಗಡಿಗೆ ಹೋಗ್ತಾಯಿದ್ದೀವಿ. ನಾನು ಯಾವಾಗಲೂ ತಗೊಳೋ ಅಂಥದ್ದು, ಸೀರೆ ಪರ್ಚೇಸ್ ಮಾಡೋ ಅಂಥ ಅಂಗಡಿ ಇದೇ, ಕಲಾಜ್ಯೋತಿ ಅಂತ ಹೇಳ್ಬಿಟ್ಟು ಕಾಣ್ತಾ ಇರ್ಬೋದು. ಅಲ್ಲಿ ಇನ್ನು ನಾವು ಬೆಳಗ್ಗೆ ಒಂದು 10:30ಗೆ ಬಂದಿದ್ವ, ಇನ್ನೂ ನೆಲ ತೊಳಿತಾ ಇದ್ರು. ಅದರಿಂದಾಗಿ ವೇದು ಪಾಪು ನೋಡ್ರಿ, ನನ್ನ ಮಾಮಂದು ಆಟ ಇಳಿಯಲ್ಲ ಅಂತ ಹೇಳ್ತಿದ್ದಾನೆ. ಕೆಳಗಡೆ ಇನ್ನೊಂದು ಬೆಡ್ಶೀಟಿಂದ ಅಂಗಡಿ ಇದೆ. ಇನ್ನೇನು ಅಮ್ಮರೂರಲ್ಲಿ ಜಾತ್ರೆ ಇದೆಯಲ್ಲ ಕಾರ್ತಿಕ, ಬಾಮ್ಮ ಅಲ್ಲಿ ಹೋಗ್ಬಿಟ್ಟು ಎರಡು ಬೆಡ್ಶೀಟ್ ತಗೊಂಡ್ಬಿಟ್ಟು ಆಮೇಲೆ ಹೋಗೋಣಂತೆ, ಅಲ್ಲಿನ ನೆಲ ಒರೆಸ್ತಾ ಇದ್ದಾರೆ ಅಂತ ಅಂದರು. ಅದಕ್ಕೆ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ ಬೆಡ್ಶೀಟ್ ತಗೊಳೋಣ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಬೆಡ್ಶೀಟ್ ಎಲ್ಲ ಅಮ್ಮರ ಮನೇಲಿ ಹಳೆವಾಗಿದ್ದಾವೆ. ನಾನು ಬಿಟ್ಟು ಬಂದುಬಿಟ್ಟು ಹೇಳಿದೆ, ಅಮ್ಮ ನನಗೆ ಹೊಸ ಬೆಡ್ಶೀಟ್ ಬೇಕು, ನಾನು ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ಅಂತ ಹೇಳಿದ್ದೆ. ಅದರಿಂದಾಗಿ ಅಮ್ಮ ಬೆಡ್ಶೀಟ್ಗಂತಂದು ಬಂದಿದ್ದಾರೆ. ಅದಾಗಿ ಇವಾಗ ನನ್ನ ತಂಗಿರು, ತಂಗಿ ಮಕ್ಕಳು ಮತ್ತು ಎಲ್ಲರೂ ಅಲ್ಲೇ ಇರ್ತಾರೆ. ಅವ್ರದ್ದು ಬಂದು ಪಕ್ಕದೂರಾಗಿರೋದ್ರಿಂದ ಎಲ್ಲರೂ ಅವತ್ತಿನ ದಿನ ಅಲ್ಲೇ ಮಲ್ಕೊತಾರಲ್ಲ, ಹಂಗಾಗಿ ಎರಡು ಬೆಡ್ಶೀಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಸೆಲೆಕ್ಷನ್ ಮಾಡ್ತಾ ಇದ್ದೀವಿ ಯಾವ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ನಾನು ಬಂದು ಕಾಟನ್ ಬೆಡ್ಶೀಟೇ ಬೆಟ್ರು, ಯಾಕಂದರೆ ಒಗಿಬೇಕಾದ್ರೂ ಎತ್ತಿ ಹಾಕೋಕ್ಕೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಮ್ಮನಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಗುರವಾಗಿರೋ ಅಂಥದ್ದನ್ನೇ ತಗೊಳ್ತಾ ಇದ್ದೀನಿ. ಕಾಟನಿಂದು ಎರಡು.
ಇದು ಬಂದು ವಿಡಿಯೋ ವಿನು ಪಾಪು ಮಾಡಿದ್ದು, ಅಷ್ಟೊಂದು ಕ್ಲಿಯರಾಗಿ ಮಾಡಿಲ್ಲ ನೋಡಿ. ಇದೇ ಥರ ಬೆಡ್ಶೀಟು, ಕಾಟನ್ ಬೆಡ್ಶೀಟು ತುಂಬ ಚೆನ್ನಾಗಿರ್ತವೆ ಅಂತ ಹೇಳ್ಬಿಟ್ಟು ಇದೇ ಥರದ್ದೇ ಒಂದು 6 ಬೆಡ್ಶೀಟ್ ಇತ್ತು ಮನೆಯಲ್ಲಿ ಆಲ್ರೆಡಿ. ಅದಕ್ಕೇ ಅವು ಎರಡು ಹಳೆವಾಗಿದ್ವು ಅಂತ ಹೇಳ್ಬಿಟ್ಟು ಇದೇ ಥರ ತಗೊಂಡ್ವಿ. ಡಬಲ್ ಬೆಡ್ಶೀಟು ತುಂಬ ಚೆನ್ನಾಗಿದ್ದಾವೆ. ಕಾಸ್ಟ್ ಬಂದುಬಿಟ್ಟು ಒಂದು 250. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಚೆನ್ನಾಗಿತ್ತು. ಯಾವಾಗಲೂ ನಾವಿಲ್ಲೇ ಬೆಡ್ಶೀಟು ಮತ್ತು ಚಾಪೆ ಎಲ್ಲ ತಗೊಳೋದು. ಇದೇ ಥರದ್ದು ಎರಡು ತಗೊಂಡ್ವಿ ನಾವು, ಇದೇ ಎರಡೇ ತಗೊಂಡಿದ್ದು. ಮತ್ತೇನು ಬೇರೆ ಏನು ತೆಗ್ದಾಕ್ಬಿಟ್ರೆ ಅಂತ ಹೇಳ್ಬಿಟ್ಟು ಎರಡು ತೆಗ್ಸಿದೆ. ತುಂಬ ಚೆನ್ನಾಗಿದೆ. ಇದಾದಮೇಲೆ ಇವಾಗ ಸೀರೆ ಅಂಗಡಿ.
ಇಲ್ಲಿ ಬಂದು ವಿನು ಹುಟ್ಟಿದಾಗ ಎರಡು ಚಾಪೆ ತಗೊಂಡಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿ ತಟ್ತಾ ಬಂದಿದ್ದೀವಿ. ಹಾಗಾಗಿ ಇಲ್ಲೇ ತಗೊಂಡ್ವಿ. ಇಲ್ಲಿ ಪ್ರತಿಯೊಂದೂ ಸಿಗುತ್ತೆ, ಮ್ಯಾಟಿಂದ ಹಿಡಿದು ಬೆಡ್ಶೀಟು, ಬೆಡ್ಡು ಪ್ರತಿಯೊಂದು ಸಿಗುತ್ತೆ ಈ ಅಂಗಡೀಲಿ.
ಇದಾದಮೇಲೆ ಮೇಲ್ಗಡೆ ಸೀರೆ ಅಂಗಡಿಗೆ ಬಂದ್ವಿ. ಇನ್ನೂ ಆಲ್ರೆಡಿ ಅಲ್ಲಿ ಮೇಲ್ಗಡೆನೇ ಇದ್ದಾಳೆ ನೋಡ್ರಿ, ಎಷ್ಟು ಫಾಸ್ಟಾಗಿ ಹತ್ತು ಬಂದುಬಿಟ್ಲು ಮೇಲೆಗಡೆ. ಅಮ್ಮ ಇದ್ದಾರೆ, ಆಂಟಿ ಇನ್ನೂ ಕ್ಲೀನ್ ಮಾಡ್ತಾ ಇದ್ದಾರೆ, ಪಾಪನೆಲ್ಲ ತೊಳಿತಾ ಇದ್ದಾರೆ. ಹಾಗೆಯೇ ಅಮ್ಮನ ಒಳಗಡೆ ಬಿಟ್ಟರು. ಇನ್ನು ನಾವೇ ಫಸ್ಟು ಅನಿಸುತ್ತೆ ಇವತ್ತಿಲ್ಲಿ.
ಹಿಡ್ಕಳೆ.
ಇಷ್ಟೊಂದೆಲ್ಲ ಸೀರೆ ತೆಗ್ದು ಹಾಕಿದ್ದಾರೆ.
ವಿಡಿಯೋ.
ನನಗಂತೂ ಭಾಳ ಅಂದರೆ ಭಾಳ ಸೀರೆ ತೆಗ್ಸಾಕ್ದೆ, ಯಾಕೋ ಯಾವುದೂ ಇಷ್ಟ ಆಗ್ತಾನೇ ಇಲ್ಲ. ಇದು ಮೆಂತೆ ಕಲರಿಂದೊಂದು ಇಟ್ಕೊಂಡು ಕೂತಿದ್ದೀನಿ. ಅಂದರೆ ಈಗ ಅದು ಫಂಕ್ಷನ್ ವೇರ್ಗೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಷ್ಟ ಆಗಿತ್ತು ಅದು. ಇವಾಗ ಫಂಕ್ಷನ್ ವೇರ್ಗೆ ಬೇಡ ಅಂತ ಹೇಳ್ಬಿಟ್ಟು ತಗೊಂಡ್ಲಿಲ್ಲ ಅದನ್ನು. ಇನ್ನೊಂದು ಬ್ಲೂ ಕಲರ್ ಸೀರೆ ಬಂದು ಅದೂ ಫಸ್ಟ್ ಮುಟ್ಟಿದ್ನಲ್ಲ, ಅದೂ ಚೆನ್ನಾಗಿತ್ತು ನನಗೆ.
ಇದನ್ನ ತೆಗಿ.
ನಮಗೆ ಸ್ಯಾರೀಸ್ ತೋರಿಸ್ತಿದ್ದ ಹುಡುಗಿ ಬಂದುಬಿಟ್ಟು ಭಾಳ ವೆರೈಟಿ ಆಫ್ಸು ಸ್ಯಾರಿ ಎಲ್ಲ ತೆಗ್ದಾಕಿದ್ರು. ಅದರಲ್ಲಿ ನಾನಂತೂ ತುಂಬ ಅಂದರೆ ತುಂಬ ಸತಾಯಿಸ್ಬಿಟ್ಟೆ ಅನಿಸುತ್ತೆ. ನನಗೆ ಯಾವುದು ಸರಿಯಾಗಿ ಇಷ್ಟ ಆಗಲಿಲ್ಲ. ಅಲ್ಲಿಗೂ ಬೇರೆ ಕಲಾನಿಧಿ ಅಂತ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲ, ಇನ್ನು ಫಸ್ಟ್ ಟೈಮ್ ಬಂದುಬಿಟ್ಟಿದ್ದೀವಿ, ಬಾಗಿಲು ಅವ್ರು ಈಗ ತೆಗ್ದಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಪರ್ಚೇಸ್ ಮಾಡೋಣ ಅಂತ ಒಂದು ಕಡೆ ಹಂಗೂ ಸೀರೆ ಎಲ್ಲ ನೋಡ್ಕೊಂಡ್ವಿ.
ಅದರಲ್ಲಿ ಡಾರ್ಕ್ ಬ್ಲೂ ಬಂದುಬಿಟ್ಟು ನನಗೆ ಇಷ್ಟ ಆಯಿತು. ಈ ಸ್ಕೈ ಬ್ಲೂ ಥರದ್ದು ನನ್ನ ಹತ್ರ ಇದೆ ಆಲ್ರೆಡಿ ಸೀರೆ. ಈ ಸ್ಕೈ ಬ್ಲೂನೂ ಇದೆ, ಅದೂ ಇದೆ. ಹಾಗಾಗಿ ಇದು ಈ ಡಾರ್ಕ್ ಬ್ಲೂ ಬಂದು ನನಗಿಷ್ಟ ಆಯಿತು. ಅಮ್ಮ ಬಂದು ಅದು ಬೇಡ ಅಂತ ಹೇಳಿದರು, ಹಂಗಾಗಿ ಸುಮ್ಮನಾದೆ.
ನೋಡಿ, ಈ ಡಾರ್ಕ್ ಬ್ಲೂನೇ ನನಗೆ ಇಷ್ಟ ಆಗಿತ್ತು, ತುಂಬ ಇಷ್ಟ ಆಗಿತ್ತು ನನಗೆ. ಇದು ಬೇಡ ಅಂತ ಅನ್ನಿಸ್ತು. ಮತ್ತು ಅದು ಅದಕ್ಕೇನೇನೋ ಸುಮ್ಮನಾಗ್ಬಿಟ್ಟೆ. ಚೆನ್ನಾಗೂ ಕಾಣಿಸ್ತು ನನಗೆ ಕನ್ನಡೀಲಿ ಹಾಕ್ಕೊಂಡು ನೋಡಿದಾಗ. ಇನ್ನೊಂದು ಟೈಮ್ ನೋಡಿದೆ, ಆದ್ರೂ ಯಾಕೋ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಲಾಸ್ಟಲ್ಲಿ ಈ ಸೀರೆ ಸೆಲೆಕ್ಟ್ ಮಾಡಿದೆ.
ಇದೇ ಸೀರೆನೇ ನನಗೂ ಇಷ್ಟ ಆಯಿತು ಮತ್ತು ಅಮ್ಮನಿಗೂ ಇಷ್ಟ ಆಯಿತು. ಫಸ್ಟ್ ಟೈಮ್ ಅಮ್ಮ ಇದೇ ಸ್ಯಾರಿನೇ ನಾವು ಮದುವೆ ಆದಮೇಲೆ ಕೊಡಿಸಿದ್ದು ಅದೇ ಕಲರಲ್ಲ, ಹಂಗಾಗ್ಬಿಟ್ಟು ಅದೇ ಕಲರಲ್ಲಿ ತಗೊಂಡೆ. ಆ ಕಲರು ಹಳೇದಾಗಿತ್ತು ಆಲ್ರೆಡಿ ಅಂತ ಹೇಳ್ಬಿಟ್ಟು ಇದನ್ನೇ ತೆಗೆಸ್ಬಿಟ್ಟೆ. ತೆಗೆಸ್ದೆ. ಮತ್ತು ಅದಾದಮೇಲೆ ಈ ಕಡೆ ಬಂದುಬಿಟ್ಟೆಲ್ಲ ಸೀರೆ ಎಲ್ಲ ನೋಡಿ ಜೋಡಿಸ್ತಾ ಇದ್ದಾರಲ್ಲ, ಅಲ್ಲಿನೂ ಹೋಗಿ ನೋಡಿದೆ, ಮತ್ತೆ ಯಾವುದಾದ್ರೂ ಇಷ್ಟ ಆಗುತ್ತೇನೋ ಅಂತೇಳಿ. ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಎಲ್ಲ ತೆಗ್ದಾಕಿದ್ರು, ಆದರೆ ನನಗಿಷ್ಟ ಆಗಿರಲಿಲ್ಲ. ನನಗಿಷ್ಟ ಆಗಿದ್ದು ಈ ಕಲರ್, ಹಂಗಾಗಿ ನಾನು ಈ ಕಲರು ಚೂಸ್ ಮಾಡಿದೆ. ಅಮ್ಮ ಬಂದುಬಿಟ್ಟು ಒಂದು 3,000 3,500 ತಗೋ ಇರಲಿ, ಇನ್ನೇನು ಲಾಸ್ಟ್ ಟೈಮು ಅಂತ ಹೇಳಿದರು. ನನಗೆ ಬೇಡ ಅಂತ ಹೇಳ್ಬಿಟ್ಟು ಇನ್ನೇನು ಮೊನ್ನೆ ಇನ್ನು ಹೋದ ವರ್ಷದಲ್ಲೇ ಪಾಪು ನಾಮಕರಣ ಆಗಿದ್ದು, ಅವಾಗೇನೆ ತಗೊಂಡಿದ್ದೀನಿ ರೇಟಿನ ಸೀರೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿದೆ. ಆ ಅಕ್ಕ ಬಂದು ಬನ್ನಿ ಅಕ್ಕ ಈ ಕಡೆ ಇನ್ನೂ ಹೊಸ ಕಲೆಕ್ಷನ್ ಎಲ್ಲ ಬಂದಿದೆ ಅಂತ ಕರ್ಕೊಂಡೋಗಿ ತೋರಿಸಿದ್ರು. ಸೀರೆಗಳಂತೂ ತುಂಬ ಇಷ್ಟ ಆಯಿತು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಿಮಗೂ ಯಾರಿಗಾದ್ರೂ ಬೇಕಾದರೆ ಹೋಗಿ ನೋಡ್ಬೋದು. ಪ್ಲೀಸ್ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ತಪ್ಪದೇನೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇದಾದಮೇಲೆ ಅಮ್ಮ ಹೊರಗಡೆ ಬಂದು ನಿಂತ್ಬಿಟ್ಟಿದ್ದಾರೆ, ಮೊಮ್ಮಕ್ಕಳನ್ನ ಕರ್ಕೊಂಡ್ಬಿಟ್ಟು. ಇಲ್ಲಿಂದ ದುಡ್ಡು ಕೊಟ್ಟವರೇ ಹೊರಗಡೆ ಇದ್ದಾರೆ, ಇನ್ನು ವೇದು ಪಾಪಕ್ಕೆ ತೊಗೊಳ್ಬೇಕು ಬೇಗ ಬಾ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನಿಲ್ಲಿ ಅಮ್ಮನ ಮೊಬೈಲ್ಗೆ ಕ್ಯಾಪ್ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳೋಣ ಅಂತ ಬಂದೆ. ಇಲ್ಲಿ ಕೇಳಿದೆ, ಮತ್ತು ಇಲ್ಲಿ ಖಾಲಿ ಆಗಿದೆ ಮೇಡಮ್ ಅಂತ ಹೇಳಿದರು. ನಾಳೆ ಬರ್ರಿ ಅಂತ ಹೇಳಿದರು. ಅದಾದಮೇಲೆ ನಮ್ಮಮ್ಮ ಬಂದು ಹೊರಗಡೆ ನಿಂತಿದ್ದಾರೆ. ನನ್ನ ತಂಗಿರಿಬ್ಬರು ಬರ್ತೀವಿ ಅಂತ ಹೇಳಿದರು. ಅದಕ್ಕೆ ಅವರನ್ನು ಹೊರಗಡೆ ನಿಂತ್ಕೊಂಡು ನೋಡ್ತಾಯಿದ್ರು. ಅವರು ಬರಲಿಲ್ಲ. ನೆಕ್ಸ್ಟ್ ನಡಿಯಮ್ಮ ಹೋಗೋಣ, ಪಾಪ ವೇದು ಪಾಪ ಸೆಲೆಕ್ಟ್ ಮಾಡೋಣ, ಅಷ್ಟೊತ್ತಿಗೆ ಬರ್ತಾರಂತ ಹೇಳಿದೆ. ಇಲ್ಲಿಂದ ಹೊರಟ್ವಿ. ನಾವು ಬಂದು ಮಕ್ಕಳಿಗೆಲ್ಲ ಬಟ್ಟೆ ತಗೊಳ್ಳೋದು HS ಅಲ್ಲಿ. ಈ ಸರಿ ಆದರೆ HSಗೆ ಬೇಡಮ್ಮ, ಇಲ್ಲಿ ಕೇಸರ್ ಅಂತ ಇದೆ. ಇದು ಹೊಸದಾಗಿ ಇವಾಗ ಒಂದೂವರೆ ವರ್ಷ ಆಯಿತು. ಇದು ಸ್ಟಾರ್ಟಿಂಗ್ ವೇದು ಪಾಪು ನಾಮಕರಣದಲ್ಲಿ ಅವತ್ತೇ ಓಪನ್ ಆಗಿದ್ದೀವಿ ಅಂಗಡಿ, ಅವತ್ತೇ ಇಲ್ಲಿ ತಗೊಂಡೋಗಿದ್ವಿ. ಹಂಗಾಗಿ ನನಗೆ ಕ್ವಾಲಿಟಿ ಇಲ್ಲಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ಇದು ಕೇಸರ್ ಅಂತ ಹೇಳ್ಬಿಟ್ಟು. ವೇದು ನೋಡ್ರಿ ಒಬ್ಬನೇ ಹತ್ತಿ ಹೋಗ್ತಾ ಇದ್ದಾನೆ. ನಾನೇ ಹೋಗ್ತೀನಿ ಬಿಡಿ ಅಂತ ಹೇಳ್ತಾನೆ, ನಾವು ಯಾರಾದರೂ ಕೈಯಲ್ಲಿ ಹಿಡ್ಕೊಳಕ್ಕೆ ಹೋದರೆ. ಹಂಗಾಗಿ ಅಮ್ಮ ಹಿಂದೆನೇ ಇದ್ದರು, ನಾನು ಅಮ್ಮನ್ನ ವಿಡಿಯೋ ಮಾಡ್ಕೊಳ್ಳಿಲ್ಲ.
ನಡಿ ಎತ್ತಿ. ಏನಣ್ಣ ಮ್ಯಾಲ್ ಬಂದ್ಬಿಟ್ಟಿರ, ಕೆಳಗಿದ್ರಿ ನೀವು.
ಅಮ್ಮನಿಗೆ ಮೆಟ್ಲು ಹತ್ತಕ್ಕಾಗಲಿಲ್ಲ, ಸುಸ್ತಾಗ್ಬಿಟ್ರು, ಅರ್ಧಕ್ಕೆ ಕೂತ್ಕೊಂಡ್ರು.
ಅವರೇ ಹೇಳಿದ್ರು ಮೇಲೆ ಹೋಗು ಅಂತ, ಅದಕ್ಕೆ ಬಂದೆ. ಪಾಪು ಬಟ್ಟೆ ಬೇಕಿತ್ತು.
ನಾನು ವೇದು ಪಾಪು ಬಂದ್ವಿ ಮೇಲ್ಗಡೆ.
ಏನಿಲ್ಲ ಬಾ. ಹ್ಞೂ ಆಯ್ತಂತ ಬಾ.
ಈ ಅಣ್ಣ ನಮ್ಮನ್ನು ಅವತ್ತು ತಗೊಂಡೋಗಿದ್ವಿ, ಒಂದು 1 ಇಯರ್ ಬ್ಯಾಕ್ ತಗೊಂಡೋಗಿದ್ದು. ಹಂಗೆ ಮುಖ ಗುರುತು ಇಟ್ಕೊಂಡಿದ್ರು. ಅಕ್ಕ ಬರ್ರಿ ಅಂತ ಮಾತಾಡ್ಸಿದ್ರು. ಹಂಗಾಗಿ ಒಳಗಡೆ ಹೋದ್ವಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ ಮಕ್ಕಳ ಬಟ್ಟೆ ಇಲ್ಲಿ. ನನಗಂತೂ ತುಂಬ ಇಷ್ಟ ಇಲ್ಲಿ. ಇದು ನಾನು ಮೂರನೇ ಟೈಮ್ ಇಲ್ಲಿ ವೇದು ಪಾಪು ನಾಮಕರಣ ಆದಾಗಲಿಂದ ನಾವು ಬೇರೆ ಮಕ್ಕಳಿಗೆಲ್ಲ ಗಿಫ್ಟ್ ಮಾಡೋಕ್ಕೆಲ್ಲ ಇಲ್ಲಿನೇ ತಗೊಂಡೋಗಿರೋದು. ಹಂಗಾಗಿ ಒಳ್ಳೆ ಕ್ವಾಲಿಟಿ. ಇದು ಸಿಮೆಂಟ್ ಕಲರ್ ಇದು ನನಗೆ ನೋಡಿದ ತಕ್ಷಣವೇ ಇಷ್ಟ ಆಗ್ಬಿಡ್ತು.
ಆಯ್ತಾ?
ನಾನು ವೇದು ಪಾಪುಗೆ ಇದೇ ತಗೊಳ್ಬೇಕು ಅಂತ ಅಂದು. ಆದರೆ ಕಾಸ್ಟ್ ಮಾತ್ರ ತುಂಬ ರೇಟ್ ಆಗಿಬಿಡ್ತು. 1000 ಚಿಲ್ಲರೆ ಹೇಳಿದರು. ಹಾಗಾಗಿ ಅಮ್ಮ ಬೇಡ ಬಿಡಮ್ಮ ಅಂತ ಹೇಳಿದೆ. ಏ ಇಲ್ಲ ಇಲ್ಲ, ಇಷ್ಟಪಟ್ಬಿಟ್ಟಿದ್ಯಾ, ಇದನ್ನೇ ತಗೋ ನೀನು ನಿನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದರು.
ಪ್ಯಾಂಟ್ ಅದು ಅಲ್ಲ ಅನ್ಕೋತೀನಿ.
ಆಗುತ್ತಾ?
ಆಮೇಲೆ ಇಲ್ಲ ಅಕ್ಕ, ನಾನು ಒಂದು ರೇಟ್ ಮಾಡಿಕೊಡ್ತೀನಿ ತಗೊಳ್ರಿ, ನೀವು ಬಂದು ವಾಪಸ್ ಹೋಗೋದು ನನಗೆ ಅಷ್ಟು ಇಷ್ಟ ಆಗಲ್ಲ, ನಾನು ಬೇಡ HSK ಹೋಗ್ಬಿಡೋಣ ಬನ್ನಿ ಅಮ್ಮ ಅಂತಂದು ಹೇಳಿದೆ.
ಆಗತ್ತಾ? ತೆಗಿಯಲ್ಲ.
ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಚೂಸ್ ಮಾಡಿದ್ವಿ.
ಕಲರ್ ಸಿಗಲ್ಲ ಇದ್ರಲ್ಲಿ.
ಮತ್ತು ಈ ಗ್ರೇ ಕಲರು ಬಟ್ಟೆ ನೋಡಿದ ಮೇಲೆ ಅಣ್ಣ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಎಲ್ಲ ತೆಗ್ದಾಕಿದ್ರು.
ಮತ್ತೆ ನಮಗೆ ಕೂಪನ್ ಕೊಟ್ಟಿದ್ರು.
ವೈಟು ಮತ್ತು ಪರ್ಪಲ್ ಕಲರು ಮತ್ತು ಬೇಬಿ ಪಿಂಕು, ವೆರೈಟಿ ಆಫ್ಸ್ ತೆಗ್ದಾಕಿದ್ರು. ಆದ್ರೂ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಫಸ್ಟ್ ನೋಡಿದ್ದೆ ನಾನು ಗ್ರೇ ಕಲರು, ಅದೇ ಒಂಥರ ಅಟ್ರಾಕ್ಟಿವ್ ಆಗಿ ನನಗೆ ಇಷ್ಟ ಆಯಿತು ಗ್ರೇ ಕಲರ್.
ಇದೇ ಕಣಮ್ಮ ಸ್ಮೂತಾಗಿ ಚೆನ್ನಾಗಿರೋದು.
ಹಂಗಾಗಿ ನನಗೆ ಅದೇ ಇರಲಿ ಗ್ರೇ ಕಲರ್ ಅಣ್ಣ ಅಂತ ಹೇಳಿದೆ.
ಈ ವಿಡಿಯೋನೆಲ್ಲ ಯೂಟ್ಯೂಬ್ಗೆ ಹಾಕ್ಬೋದಲ್ಲ.
ಓಕೆ ಹಂಗೆ ಮಾಡಿ ಅಂತ ಹೇಳಿದರು. ನಮ್ಮಮ್ಮನೂ ಇರಲಿ ನೀವು ಫಸ್ಟ್ ಇಷ್ಟಪಟ್ಬಿಟ್ಟಿದ್ಯಾ ಅದನ್ನೇ ತಗೊಂಡ್ರು.
ನಾವು ಈ ಅಂಗಡಿಗೆ ಹೋಗಿದ್ವಿ, ಚೆನ್ನಾಗಿತ್ತು ಅದಕ್ಕೆ.
ಅದಕ್ಕೆ ನಾನು ಇದನ್ನೇ ತಗೊಂಡೆ. ಮತ್ತು ನನ್ನ ತಂಗಿರು ಅಷ್ಟರಲ್ಲಿ ಬಂದರು, ಅವ್ರಿಗೂ ಇದು ಇಷ್ಟ ಆಯಿತು, ಇದೇ ಇರಲಿ ಬಿಡೆ ಅಂತ ಹೇಳಿದರು ಅವರೂ. ಹಂಗಾಗಿ ನಾನು ಇದನ್ನೇ ಸೆಲೆಕ್ಟ್ ಮಾಡಿದೆ.
ನಿಮ್ಮನ್ನೇನು ತೆಗಿಯಲ್ಲ.
ಅಲ್ಲಿಂದ ಮತ್ತೆ ಬಂದು ನಾನು ಬಿಲ್ ಹಾಕ್ಸೋಕ್ಕಂತ ಬಂದೆ. ಅಣ್ಣ ಬಂದು 1000 ಕೊಟ್ಬಿಡಿ ಅಕ್ಕ, ಚಿಲ್ಲರೆ ಏನು ಬೇಡ ಅಂತ ಹೇಳಿದ್ರು. ಇಲ್ಲ ಅಣ್ಣ, 850 ಕೊಡ್ತೀವಿ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು 800 ಅಂದೆ, ಇಲ್ಲ ಅಂತ ಆಗಲ್ಲ ಅಂತ ಹೇಳಿದ್ರು. ಹಂಗಾಗಿ 850 ಕೊಟ್ಟು ವೇದೋದು ಬಟ್ಟೆ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ.
ಲೈಟ್.
ಇದೇ ಅಣ್ಣನೇ, ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ. ನಿಮಗೂ ಯಾರಿಗಾದ್ರೂ ಇಷ್ಟ ಆದರೆ ಬಂದು ತಗೊಳ್ಳಿ.
ಅದಾದಮೇಲೆ ನನಗೆ ಒಂದು ಬ್ಲೌಸ್ಗೆ ಇದು ನೆಟ್ಟು, ಸ್ಲೀವ್ಗೆ ನೆಟ್ ಬೇಕಾಗಿತ್ತು. ಹಂಗಾಗಿ ಇಲ್ಲಿ ಹರಿ ಓಮ್ ಅಂತ ಇದೆ, ಅಲ್ಲಿ ಬಂದು ತೊಗೊಳ್ತೀನಿ ನಾನೆಲ್ಲ. ಇಲ್ಲಿ ಅಷ್ಟೇ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿರ್ತವೆ ಬ್ಲೌಸ್ ಪೀಸ್ ಆಗಲಿ, ನೆಟ್ಟೆಡ್ಡು, ನಾವು ಏನು ಬೇಕಾದರೂ ನೆಟ್ಟಲ್ಲಿ ತೊಗೊಳ್ಬೋದು. ಡ್ರೆಸ್ ಹೊಲ್ಸೋಕ್ಕಾಗಲಿ ಏನಕ್ಕಾದರೂ ತುಂಬ ಚೆನ್ನಾಗಿರ್ತವೆ. ನಾನು ಅಲ್ಲಿಂದ.
ಎರಡು ಸ್ಲೀವ್ ಸೇರಿಬಿಟ್ಟು 50 ರೂಪಾಯಿ ಆಯಿತು. ತುಂಬ ಚೆನ್ನಾಗಿತ್ತು ವೈಟ್ ನೆಟ್ ತೊಗೊಂಡು ಬಂದೆ. ನನ್ನ ತಂಗೀರು ಬಂದರು, ನನಗೆ ಹಂಗಾಗಿ ಭಾಳ ಖುಷಿ ಆಯಿತು. ನನಗೆ ಏನೋ ಗೊತ್ತಿಲ್ಲ, ಏನೋ ಒಂದು ಕಳ್ಕೊಂಡಿರೋ ವಸ್ತು ಸಿಕ್ಕಷ್ಟು ಖುಷಿ ಆಗುತ್ತೆ. ಫಸ್ಟ್ ಟೈಮ್ ಅವ್ರನ್ನ ಊರಿಗೆ ಹೋದಾಗಲಿ ಇಲ್ಲ ಅವರು ಬಂದಾಗಲಿ ನೋಡಿದರೆ. ಅದಾದಮೇಲೆ ನನ್ನ ತಮ್ಮನಿಗೆ ಬಟ್ಟೆ ಕೊಡಿಸೋಣ ಅಂತ ಹೋಗ್ತಾ ಇದ್ದೀನಿ. ಅವನಿಗೆ ಯಾವಾಗಲೂ ಇಲ್ಲೇ ತಗೊಳೋದು. ನಾನು ಬಂದು ಸ್ಟಾರ್ ಪ್ಲಸ್ಸಲ್ಲಿ ನಮ್ಮ ಮನೆಯವ್ರಿಗೆ ನಾನು ಬಟ್ಟೆ ತಗೊಳೋದು. ಅಲ್ಲಿಗೆ ಹೋಗೋಣ ಅಂತ ಹೇಳಿದೆ. ಇಲ್ಲ ನಮ್ಮಮ್ಮ ನನ್ನ ಮಗುಗೆ ಇದೇ ಅಂಗಡೀಲಿ ಬೇಕು ಅಂತ ಹೇಳಿದರು. ಅವನು ಹುಟ್ಟಿದಾಗಿದ್ದನು ನಮ್ಮಮ್ಮ ಇದೇ ಅಂಗಡೀಲಿ ಅವನಿಗೆ ಬಟ್ಟೆ ತಗೊಳಕ್ಕೆ ಬರೋದು. ಹಾಗಾಗಿ ಇದು ನಮ್ಮಮ್ಮನಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದಕ್ಕೆ ಇದೇ ಅಂಗಡಿಗೆ ಕರ್ಕೊಂಡು ಬಂದರು. ಇಲ್ಲಿನೂ ಚೆನ್ನಾಗಿರ್ತವೆ ಬಟ್ಟೆಗಳೆಲ್ಲ. ನನ್ನ ತಂಗಿ ಬಂದ ತಕ್ಷಣ ತಂಗಿ ಸೀರೆ ನೋಡ್ತಾ ಇದ್ದಾಳೆ. ಅವಳಿಗೆ ಭಾರಿ ಆಸೆ ಹೊಸ ಬಟ್ಟೆ ಹೊಸ ಸೀರೆ ಅಂತ. ಇವಳೇ ನನ್ನ ತಂಗಿ ಚಿಕ್ಕವಳು. ಅವನಿಗೆ ಬಂದು ಜೀನ್ಸ್ ಪ್ಯಾಂಟು ತುಂಬಾ ಇದ್ದಾವೆ, ಬೇಡ ಅಂತ ಹೇಳ್ಬಿಟ್ಟು ಫಾರ್ಮುಲಾ ಪ್ಯಾಂಟ್ ಕೇಳಿದ್ವಿ ನಾವು. ಅದಕ್ಕೆ ಫಾರ್ಮುಲಾ ಪ್ಯಾಂಟು ಒಂದು ಶರ್ಟು. ಇಲ್ಲಿ ಬಂದು ಪ್ಯಾಂಟ್ ತಗೊಂಡು ಪಕ್ಕದಲ್ಲೇ ಇದೆ, ಅಲ್ಲಿ ಹೋಗ್ಬಿಟ್ಟು ಶರ್ಟ್ ತಗೊತೀವಿ. ಇವ್ರದ್ದೇ ಅಂಗಡಿ. ಆ ಕಡೆ ಶರ್ಟ್ ಚೆನ್ನಾಗಿದ್ದಾವೆ. ಇಲ್ಲಿ ನೋಡಿ ತೊಗೊಂಡು ಬಂದಿದ್ದಾರೆ ನಮ್ಮಮ್ಮ ಆಲ್ರೆಡಿ, ಕೈಗೆ ಇಟ್ಕೊಂಡು ಇದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮಂದೇ ಸೆಲೆಕ್ಷನ್ನು. ಶರ್ಟ್ ಬಂದು ನಾನು ಸೆಲೆಕ್ಟ್ ಮಾಡಿದೆ, ಪ್ಯಾಂಟ್ ಬಂದು ಇಲ್ಲಿ ಬಂದು ಬಿಲ್ ಹಾಕ್ಸೋಕ್ಕೆ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಈಗ ಕೂತಿದ್ದೀವಿ. ಅವ್ರದ್ದು ಆದ ತಕ್ಷಣ ನಾವು ತಗೊತೀವಿ. ಇದೇ ಅಂಗಡೀಲಿ ಬಂದು ನಮ್ಮ ಅತ್ತೆಯವ್ರು ಸಿಕ್ಕರು, ಅವ್ರನ್ನೂ ಮಾತಾಡಿಸ್ಕೊಂಡ್ಬಿಟ್ಟು
ಇಲ್ಲಿ ಪ್ಯಾಕ್ ಮಾಡಿಸ್ಕೊಂಡು ಬಂದ್ವಿ. ಈ ಕಡೆ ನಮ್ಮಮ್ಮರ ಸ್ಕೂಲಲ್ಲಿ ಕೆಲಸ ಮಾಡ್ತಾರೆ ಮಿಸ್ಸು. ಅವ್ರದ್ದು ಅವ್ರ ಅಂಗಡಿ ಮುಂದೆ ಇವತ್ತು ಕನ್ನಡ ರಾಜ್ಯೋತ್ಸವದ್ದು ನೋಡಿ ಎಷ್ಟು ಚೆನ್ನಾಗಿ ಫಂಕ್ಷನ್ ಮಾಡಿದ್ದಾರೆ. ಹಾಗಾಗಿ ಅವ್ರು ಬಿಡಲಿಲ್ಲ, ಬನ್ನಿ ಊಟ ಮಾಡ್ಕೊಂಡು ಹೋಗ್ರಿ ಆಂಟಿ ಅಂತ ಕರೆದ್ರು. ಅಮ್ಮ ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟು ಈ ಕಡೆ ಕೂರಿಸ್ಬಿಟ್ಟು ನೋಡಿ ಅದೇ ಅಂಗಡಿ ಸಮರ್ಥ್ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ನಮ್ಮಮ್ಮರು ಸ್ಕೂಲಲ್ಲೇ ಅವ್ರ ಮಿಸ್ ಕೆಲಸ ಮಾಡೋದು. ಆಂಟಿ ಆಂಟಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮಮ್ಮನ. ಹಾಗಾಗಿ ಎಲ್ಲರನ್ನೂ ಕೂರಿಸಿ ನಮ್ಮಮ್ಮ ಪ್ಲೇಟಲ್ಲಿ ಹಾಕ್ಸ್ಕೊಂಬಂದು ಕೊಟ್ಟರು. ನಾನು ವೇದು ಪಾಪನ ಎತ್ಕೊಂಡಿದ್ನಲ್ಲ ಅದಕ್ಕೆ. ಇನ್ನು ನನ್ನ ತಂಗಿಯರು ಹೋಗ್ಬಿಟ್ಟು ಅವರೇ ಹಾಕ್ಸ್ಕೊಂಬಂದ್ಬಿಟ್ಟು ಊಟ ಮಾಡಿದರು. ತುಂಬ ಚೆನ್ನಾಗಿತ್ತು ಕೇಸರಿ ಭಾತು ಮತ್ತು ಪಲಾವು. ನಾನು ಜಾಸ್ತಿ ಬಂದು ಕೇಸರಿ ಭಾತನೇ ತಿಂದಿದ್ದು, ಯಾಕಂದರೆ ಪಲಾವ್ ಮನೇಲಿ ತಿಂದೋಗಿದ್ನಲ್ಲ, ಸ್ವೀಟ್ ತಿಂದೆ. ಇದನ್ನೆಲ್ಲ ತಗೊಂಡು ಹೋದ್ವಿ. ಅಮ್ಮನೂ ನಮ್ಮನ್ನು ಬಿಟ್ಟೋದ್ರು. ಸ್ಕೂಲಿಗೆ ಟೈಮ್ ಆಗುತ್ತೆ, ಅಲ್ಲಿ ಮಕ್ಳಿಗೆ ಊಟ ಮಾಡಿಸ್ಬೇಕಂತ ಹೇಳ್ಬಿಟ್ಟು. ಇನ್ನು ಬಳೆ ಶಾಪಿಗೆ ಬಂದುಬಿಟ್ಟು ಇಲ್ಲಿ ಒಂದು ಸ್ವಲ್ಪ ವೇದು ಪಾಪು ಬಂದುಬಿಟ್ಟು ನನ್ನ ಸರ ಅರ್ಧ ಹಾಕಿದ್ದ, ಗುಂಡಿನ ಸರ, ಹಂಗಾಗಿ ಅಲ್ಲೆಲ್ಲ ತಗೊಂಡ್ವಿ. ಇದಾದಮೇಲೆ ಇಲ್ಲಿ ಬ್ಯೂಟಿ ಪಾರ್ಲರ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸರ್ಕಲಿಂದ ಪಕ್ಕಕ್ಕೆ ನಾವು ಮತ್ತೆ ಈ ಕಡೆ ಬಂದಿದ್ವಿ. ಆಮೇಲೆ ಹೋದ್ವಿ ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ವಿನೋಗು ಸ್ವಲ್ಪ ಕಟಿಂಗ್ ಮಾಡಿಸೋದಿತ್ತು, ಮತ್ತು ನಾನು ಮತ್ತು ನನ್ನ ಎರಡನೇ ತಂಗಿ ಐಬ್ರೋ ಮಾಡಿಸ್ಕೊಳೋದಿತ್ತು. ಹಂಗಾಗಿ ಅಲ್ಲಿಗೆ ಹೊರಟ್ವಿ. ನಾವು ಜಾಸ್ತಿ ಐಬ್ರೋಸ್ ಏನು ಮಾಡಿಸಲ್ಲ, ವರ್ಷದಲ್ಲಿ 2 ಟೈಮು ಇಲ್ಲಾಂದರೆ 3 ಟೈಮ್ ಅಷ್ಟೇ. ನೋಡಿ ಬ್ಯೂಟಿ ಪಾರ್ಲರು ಅದೇನೆ ಶೈನ್ ಅಂತ ಹೇಳ್ಬಿಟ್ಟು ಇಲ್ಲೇ ಯಾವಾಗಲೂ ನಾನು ಐಬ್ರೋಸ್ ಮಾಡಿಸೋದು. ಹಾಗಾಗಿ ಮೇಲೆ ಹತ್ತೋಗ್ಬೇಕು, ಹತ್ತೋಗ್ತಾ ಇದ್ದಾರೆ ನನ್ನ ತಂಗಿ ಮತ್ತು ನಮ್ಮ ವೀನು. ವೇದು ಪಾಪನ ಎತ್ಕೊಂಡು ನಾನು ನಿಧಾನಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ನಾನು ನಿಧಾನಕ್ಕೆ ಹೋಗ್ತಾಯಿದ್ದೀನಿ. ನೋಡಿ ನನಗೆ ಕರಿಮಣಿ ಸರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಪ್ರತಿಯೊಬ್ಬರಿಗೂ ಅಷ್ಟೇ ಈ ಕರಿಮಣಿ ಮುಂದೆ ಯಾವುದೇ ಎಷ್ಟೇ ಬಂಗಾರದ ಚೈನು ಎಷ್ಟೇ ಬಂಗಾರದ ಸರ ಯಾವ ಲೆಕ್ಕನೂ ಅಲ್ಲ. ನನ್ನ ತಂಗಿ ಏನೋ ಸ್ವಲ್ಪ ಕಾಮಿಡಿ ಮಾಡಿದ್ಲು, ಹಂಗಾಗಿ ನಗ್ತಾ ಇದ್ದೀನಿ ನಾನು. ಇವಾಗ ಐಬ್ರೋ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು, ಹೊರಗಡೆ ಬಂದ್ವಿ. ಇಲ್ಲಿ ಬಳೆ ಶಾಪಲ್ಲಿ ಮತ್ತೆ ನನ್ನ ತಂಗಿ ಏನೋ ಮರ್ತಿದ್ಲ ಅಂತ ತಗೊಳ್ತಾ ಇದ್ದಾಳೆ. ಇದಾದಮೇಲೆ ನನ್ನ ಇನ್ನೊಬ್ಬ ಸಣ್ಣ ತಂಗಿ ಬ್ಯಾಗ್ ತಗೊಳೋಣ ಕಂಡ್ರೆ ಬರ್ರಿ ಹೋಗೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದ್ಲು. ಕನಿಷ್ಠ ಅಂದರೆ ಒಂದು 4-5 ಅಂಗಡಿ ತಿರುಗಿದ್ವಿ ತಿರುಗಿದ್ವಿ, ನಮಗೆ ಎಲ್ಲಿ ಸೂಟ್ ಆಗಲಿಲ್ಲ. ಎಲ್ಲ ಕಾಸ್ಟ್ ಜಾಸ್ತಿನೇ ಹೇಳ್ತಾಯಿದ್ರು. ನಮಗೆ ಓಕೆ ಅನ್ನಿಸ್ಲಿಲ್ಲ, ಇಷ್ಟನೂ ಆಗಲಿಲ್ಲ. ಹಾಗಾಗಿ ನಾವು ಫೈನಲಿ ಒಂದು ಅಂಗಡಿಗೆ ಬಂದ್ವಿ.
ಅದು ತಗೊಂಬೋದಾಗಿತ್ತು ಆ ಥರದ್ದು ಇನ್ನೊಂದು ಯಾರನ.
ಇಲ್ಲಿ ನೋಡ್ರಿ, ನಿಜವಾಗ್ಲೂ ಹೇಳ್ತೀನಿ, ಈ ಅಂಗಡೀಲಿ ಬ್ಯಾಗ್ ಅಂತೂ ಸೂಪರಾಗಿದ್ವು. ಹಂಗೆ ಕಾಸ್ಟೂ ತುಂಬ ಕಮ್ಮಿ, ಎಲ್ಲನೂ ಹೈ ಕ್ವಾಲಿಟಿ ಬ್ಯಾಗ್ಗಳೇ ನೋಡ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಇವೆರಡು ನನ್ನ ತಂಗಿಗೆ ತಗೊಂಡ್ರು, ಇನ್ನೊಂದು ನಾನು ತಗೊಂಡಿದ್ದೀನಿ. ಅದು ಇಲ್ಲಿದೆ ನೋಡ್ರಿ, ಇದೇ ನಾನು ತಗೊಂಡಿರೋಂಥ ಬ್ಯಾಗು.
ಇದು ಚೆನ್ನಾಗಿದ್ದೀನ ಇದು?
ಇದು ಬೇರೆ ಅಂಗಡಿಗಳಲ್ಲೆಲ್ಲ 400, 450, 350 ಈ ಥರ ಹೇಳಿದರು. ಈ ಕಾಸ್ಟ್ ಕೇಳಿಬಿಟ್ರೆ ನೀವಂತೂ ಫುಲ್ ಕಳೆದೋಗ್ಬಿಡ್ತೀರ. ಇದು ಬರೀ 250. ನನ್ನ ತಂಗಿರ ಬ್ಯಾಗ್ ಬಂದು ಬರೀ 200. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ವೆರೈಟಿ ಆಫ್ಸ್ ಬ್ಯಾಗ್ಗಳು, ಎಲ್ಲ ಥರದ ಬ್ಯಾಗ್ಗಳು ಸಿಗ್ತವೆ. ಪ್ಲೀಸ್ ಒಂದೇ ಒಂದು ಟೈಮ್ ಈ ಅಂಗಡಿ ನೀವು ವಿಸಿಟ್ ಮಾಡಿ. ನಾನು ಈ ಅಂಗಡಿ ನೇಮು ಹೇಳೋಕ್ಕೆ ಮರ್ತ್ಬಿಟ್ಟೆ ನೋಡಿರಿ, ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಇಲ್ಲೇ ನೋಡ್ಕೊಳ್ರಿ.
ಇಲ್ಲಿ ಬಂದು ಸ್ಲಿಪ್ಪರ್ಸ್ ತಗೊಳೋಣ ಅಂತ ಹೇಳ್ಬಿಟ್ಟು ಮೂವರು ಒಂದೇ ಥರ ಇರೋಂಥದ್ದು ಸ್ಲಿಪ್ಪರ್ಸನ್ನು ತಗೊಂಡ್ವಿ. ಇದನ್ನೆಲ್ಲ ಇವಾಗ ಲೆಂತಿ ಆಗೋಗ್ಬಿಡುತ್ತೆ ವಿಡಿಯೋ, ಇಲ್ಲಿಗೆ ಲೆಂತಿ ಆಯಿತು. ನಾನು ಬೇರೆ ಹೊಸ್ದಾಗಿ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಹಂಗೆ ಆ ಸ್ಲಿಪ್ಪರ್ ತಗೊಂಡಿದ್ದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಹಂಗಾಗಿ ಮನೆಗೆ ಹೋದ್ಮೇಲೆ ನಿಮಗೆಲ್ಲರಿಗೂ ತೋರಿಸ್ತೀವಿ ನಾವು ಸ್ಲಿಪ್ಪರ್ ಯಾವ ಥರ ತೊಗೊಂಡ್ವಿ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಫೈನಲಿ ಬಸ್ ಹತ್ಕೊಂಡ್ವಿ. ಬಸ್ಸಲ್ಲಿ ಸೀಟೂ ಸಿಕ್ತು. ಈ ನಮ್ಮೂರಲ್ಲಿ ಏನಂದರೆ ಫಸ್ಟು ಚಳ್ಳಕೆರೆ ಸೀಟೆಲ್ಲ ಫುಲ್ ಆದಮೇಲೆ ಮಧ್ಯ ಕಲ್ಲಹಳ್ಳಿ ಮತ್ತು ಹಿಂಗೆ ಕುರುಬ್ರಟ್ಟಿ ಮತ್ತು ಈ ಥರ ಮಧ್ಯ ಹಳ್ಳಿಗಳಲ್ಲಿ ಬಸ್ ಹತ್ಸೋದು. ಅದಾದಮೇಲೆ ನೋಡಿ ನಾವು ಇವಾಗ ಊರಿಗೆ ಬಂದಿದ್ದೀವಿ. ಇಲ್ಲಿ ನನ್ನ ತಂಗಿ, ತಂಗಿ ಮಗ ಎಲ್ಲರೂ ಮಕ್ಕಳನ್ನ ಬಿಟ್ಟು ಬಂದಿದ್ರಲ್ಲ, ಅವರು ಮಕ್ಕಳೆಲ್ಲ ಹತ್ರಕ್ಕೆ ಬಂದು ಇದು ಮಾಡ್ತಾಯಿದ್ದಾರೆ. ಇದು ನನ್ನ ಸಣ್ಣ ತಂಗಿಯವ್ರ ಮನೆ. ಇಲ್ಲಿ ಬಂದು ಅವ್ರು ಪಟ್ಲಿ ಮರಿ ಸಾಕಿದ್ದಾರೆ, ಒಂದು 8-10 ಪಟ್ಲಿ ಮರಿ ಸಾಕಿದ್ದಾರೆ. ಅವಳ ಕೆಲಸನೇ ಅದು, ಮನೇಲಿ ಪಟ್ಲಿ ಮರಿ ನೋಡ್ಕೊಂಡಿರೋದು. ಅವ್ರ ಹಸ್ಬೆಂಡು ಹೊರಗಡೆ ಹೋಗ್ಬಿಟ್ಟು ದುಡಿಯೋದು. ಇನ್ನು ಇವ್ರು ಬಂದು ಎರಡನೇ ತಂಗಿ, ಎರಡನೇ ತಂಗಿ ಗಂಡ, ಅವ್ರ ಮನೆ ಇದು. ಇವರು ಇಬ್ಬರು ಕೂತ್ಕೊಂಡು ಮಕ್ಕಳನ್ನೆಲ್ಲ ಆಡಿಸ್ತಾ ಇದ್ದಾರೆ. ಇವಾಗ ಬಂದಿರೋದ್ರಿಂದ ಅವರು ಖುಷಿ ಖುಷಿಯಾಗಿ ಮಕ್ಕಳೆಲ್ಲ ದೊಡ್ಡಮ್ಮ ಅಂತ ಅವನು, ಅಮ್ಮ ಅಂತ ಇವನು, ಚಿಕ್ಕಿ ಅಂತ ಇವರು ಎಲ್ಲರೂ ಆಡಿಸ್ತಾ ಇದ್ದಾರೆ. ನಾನು ಬಂದು ಇವಾಗ ಊರಿಗೆ ಬಂದಿದ್ದ ಕಾರಣ ಏನಂದರೆ, ಇವತ್ತು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಾಗಿತ್ತಲ್ವ, ಅದಕ್ಕಾಗಿ ಊರಿಗೆ ಬಂದಿದ್ದೀನಿ ನಾನು. ಇವಾಗ ನಾನು ನಮ್ಮೂರಿಗೆ ಹೋಗ್ತಾ ಇದ್ದೀನಿ ಆಯ್ಕಲ್ಲಿಗೆ. ಇಲ್ಲಿ ಮತ್ತೆ ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ಅವ್ರಿಗೆಲ್ಲರಿಗೂ ಹೇಳೋಗ್ಬೇಕಲ್ವ, ಫೋನಲ್ಲಿ ಕರೆಯೋದಷ್ಟು ಚೆನ್ನಾಗಿರಲ್ಲ. ಅವರನ್ನು ಎಲ್ಲರೂ ಫೋನಲ್ಲಿ ಕರೆದ್ರಾಯ್ತು, ಅವ್ರನ್ನೊಂದು ಕರೆದ್ಬಿಟ್ಟು ಹೋಗೋಣ ಅಂತ ಅಮ್ಮರ ಮನೆ ಹತ್ರ ಹೋಗ್ತಾ ಇದ್ದೀವಿ ತಂಗಿರ ಮನೆಯಿಂದ. ನೋಡಿ ಇನ್ನೇನು ಅಮ್ಮರ ಮನೆಯೂ ಕಾಣ್ತಾ ಇದೆ. ಹಿಂಗೆ ರೋಡ್ ಸೈಡಲ್ಲೇ ಅಮ್ಮರ ಮನೆ ಇರೋದು. ಮಕ್ಳಿಗೆಲ್ಲ ಅಷ್ಟೊಂದು ಸೇಫ್ಟಿ ಜಾಗ ಅಲ್ಲ ಅಂತ ಇಲ್ಲಿ ಇರೋಕ್ಕೇ ಒಂಥರ ಭಯ ಅನಿಸುತ್ತೆ. ನಮ್ಮ ಮಕ್ಕಳು ಬೇರೆ ಭಾಳ ಸಿದುಕ್ತನ ಮಾಡ್ತಾರೆ. ಇವನು ಬಂದು ನನ್ನ ಚಿಕ್ಕ ತಮ್ಮ, ನಮ್ಮ ಚಿಕ್ಕಪ್ಪನ ಮಗ. ನೋಡ್ರಿ ಮಾವನ್ ನೋಡಿ ನನ್ನ ಮಗ ಎಷ್ಟು ಖುಷಿ ಆಗ್ಬಿಟ್ಟಾನೆ, ಮಾಮ ಮಾಮ ಅಂತ ಮಾತಾಡಿಸ್ತಾನೆ. ಬಂದ ತಕ್ಷಣ ಅವನು ಅಷ್ಟೇ ನನ್ನ ಮಕ್ಕಳ ಮೇಲೆ ಭಾಳ ಆಸೆ ಮಾಡ್ತಾನೆ, ಎತ್ಕೊಂಡ್ಬಿಟ್ಟು ಅಂಗಡಿಗೆ ಕರ್ಕೊಂಡು ಹೋಗ್ತಾನೆ. ರೋಡಿಂದ ಆಚೆಗೆ ನೋಡಿ ಅಂಗಡಿ ಇರೋದು, ಹಂಗಾಗಿ ನನಗೆ ಭಾಳ ಭಯ. ಪಾತ್ರೆ ತೊಳಿತಾ ಇದ್ದಾಳೆ ನನ್ನ ತಂಗಿ, ಚಿಕ್ಕಪ್ಪನ ಮಗಳವಳು. ಇವಾಗ ಬಂದುಬಿಟ್ಟು ಇಲ್ಲೆಲ್ಲ ಚಿಕ್ಕಪ್ಪನಿಗೆ ದೊಡ್ಡಪ್ಪರ ಮನೆಯವ್ರಿಗೆ ಅಷ್ಟೇ ಹೇಳಿ ಹೋಗ್ತೀನಿ. ಆಮೇಲೆ ಬೇರೆಯವ್ರಿಗೆ ನಮ್ಮ ರಿಲೇಷನ್ ಅವ್ರಿಗೆಲ್ಲರಿಗೂ ಫೋನಲ್ಲಿ ಎಲ್ಲರಿಗೂ ಇನ್ವೈಟ್ ಮಾಡ್ತೀನಿ. ಇದಾದಮೇಲೆ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಟೋಪಿ ಸ್ವೆಟರ್ ಎಲ್ಲ ಹಾಕ್ಕೊಂಡು ತುಂಬ ಚಳಿ ಇರೋದ್ರಿಂದ ಊರಿಗೂ ಹೊರಟು ನಿಂತಿದ್ದೀವಿ. ನನ್ನ ಸಣ್ಣ ಮೈದ್ನ ಸಣ್ಣ ತಂಗಿ ಮನೆಯವ್ರು ಬಂದುಬಿಟ್ಟು ಇವಾಗ ನನ್ನನ್ನು ಊರಿಗೆ ಬಿಡ್ತಾರೆ. ನಾನು ಬಂದು ಇವಾಗ ಈ ವೇಲ್ನೆಲ್ಲ ಹಾಗೆ ಪ್ಯಾಕ್ ಮಾಡ್ಕೊತೀನಿ, ಯಾಕಂದರೆ ತುಂಬ ಚಳಿ ಮತ್ತು ಗಾಳಿ, ತಲೆನೋವು ಬಂದುಬಿಡುತ್ತೆ. ನಾನು ಬೇರೆ ಸ್ನಾನ ಮಾಡಿ ಬಂದಿರ್ತೀನಲ್ವ, ಅದಕ್ಕೆ ಎಲ್ರಿಗೂ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ನಮ್ಮಮ್ಮ ಸೊಪ್ಪು ಮಿಕ್ಕಿದೆ ತಗೊಂಡು ಹೋಗಮ್ಮ ಅಂತ ಹೇಳಿದರು. ಇಲ್ಲಮ್ಮ, ನನ್ನ ಮನೇಲಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಇದೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಈಗ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ನನ್ನ ಮಗ ನಾನು ಹೊರಡ್ತಾ ಇದ್ವಿ. ಏನೋ ಒಂಥರ ಬೇಜಾರು ನನಗೆ ಯಾವಾಗ್ಲೂ ಹಿಂಗೆ ಹೋಗಬೇಕು ಸಡನ್ನಾಗಿ ಬಂದಂದರೆ ತುಂಬ ನೋವಾಗುತ್ತೆ. ಇರಬೇಕು ಅಂತ ಆಸೆ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ, ಇವಾಗ ಬ್ಯುಸಿ ಅಲ್ವಾ, ಅಲ್ಲಿನೂ ಕೆಲಸ ಇರುತ್ತೆ ಅಂತ ಹೊರಟ್ವಿ ಊರಿಗೆ. ನಮ್ಮಮ್ಮರೂರಿಂದ ನಮ್ಮೂರು ಬಂದು ಒಂದು 11-12 ಕಿಲೋಮೀಟ್ರ್ ಆಗುತ್ತೆ. ಆಲ್ರೆಡಿ ಇಷ್ಟು ಕತ್ಲಾಗೋಗ್ಬಿಟ್ಟಿದೆ, 5:30. ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಕತ್ಲಲ್ಲಿ ಬರಬೇಡ ಅಂತ ಬೈತಾರೆ. ಆದರೂ ನಾನು ಫೋನ್ ಮಾಡ್ದೇ ಹೋಗ್ತಾಯಿದ್ದೀನಿ ಅವರಿಗೆ. ಯಾಕಂದರೆ ಅಲ್ಲಿನೂ ಭಾಳ ಕೆಲಸ ಇದೆ ಮನೆಯಲ್ಲಿ. ಬೆಳಿಗ್ಗೆ ಎದ್ದು ಪಾತ್ರೆ ತೊಳೆದಿಲ್ಲ, ಏನಿಲ್ಲ, ಬೇರೆ ಬೇರೆ ಕೆಲಸಗಳು ಇರ್ತಾವಂತ ಹೋಗ್ತೀನಿ. ಇನ್ನೇನು ಮತ್ತೆ ಫಂಕ್ಷನ್ ಬೇರೆ ಹತ್ರ ಬಂತು, ಮನೆಯೆಲ್ಲ ತೊಳ್ಕೊಳ್ಬೇಕು, ಕ್ಲೀನ್ ಮಾಡ್ಕೊಬೇಕಲ್ವ. ಹಾಗಾಗಿ ನಾನು ಒಂದಿನನೂ ಉಳ್ಕೊಳ್ಬಾರ್ದು, ಹೋಗ್ಬಿಡ್ಬೇಕು ಬೇಗ ಅಂತ ನಾನು. ಇವಾಗ ಇದು ನಮ್ಮೂರು ಆದಮೇಲೆ ನೆಕ್ಸ್ಟ್ ದ್ಯಾಮನಹಳ್ಳಿ, ಕಾಸರಟ್ಟಿ ಎರಡೇ ಊರು, ಆಮೇಲೆ ನಮ್ಮೂರೇ ಬರೋದು. ಹಂಗಾಗಿ ದೂರ ಏನಿಲ್ವಲ್ಲ ಅಂತ ಹೊರಟ್ವಿ ನಾವು. ಇಷ್ಟ ಆಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ಭಾಳ ಲೆಂತಿ ಆಗಿಬಿಟ್ಟಿದೆ, ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಬಂದು ನಮ್ಮ ಮನೆಗೆ ಬಂದ್ವಿ. ನಮ್ಮ ಅಣ್ಣನಿಗೆ ಟೀ ಮಾಡಿಕೊಟ್ಬಿಟ್ಟು ಅವರು ಊರಿಗೆ ಹೋದರು, ಮತ್ತೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. Thank you to all, thank you for watching.